ನಮಸ್ಕಾರ. ಈ ಸೊಪ್ಪುಗಳ ವೈವಿಧ್ಯತೆ ಬಗ್ಗೆ ನಾವು ಮಾತಾಡ್ತಾ ಇದ್ವಿ ಅಲ್ಲ, ನಿಮಗೆಲ್ರಿಗೂ ಚಿರಪರಿಚಿತವಾಗಿರುವಂತಹ ಸೊಪ್ಪು, ಭಾರತೀಯರಿಗೆ ಅತ್ಯಂತ ಪ್ರಿಯವಾದಂತಹ ಸೊಪ್ಪು. ಬಹುಶಃ ಜಗತ್ತಿನಲ್ಲಿ ಬೇರೆ ಯಾರೂ ಹೀಗೆ ಬಳಸೋದಿಲ್ಲ. ಬಹುಶಃ ಪಾಕಿಸ್ತಾನದವ್ರು ಏನಾದರೂ ಬಳಸಬಹುದೇನೋ, ಯಾಕೆಂದರೆ ನಮ್ಮಿಂದಾನೇ ಹೊರಗೆ ಹೋದವರಲ್ವ, ಹಾಗಾಗಿ ಇಲ್ಲಿನ ಎಷ್ಟೋ ಪದ್ಧತಿಗಳು ಅವ್ರಿಗೂ ಗೊತ್ತಿದೆ. ಯಾವುದಪ್ಪ ಅಂತ ಸೊಪ್ಪು ಅಂತ ಯೋಚಿಸ್ತಿದ್ದೀರಾ? ವೀಳ್ಯದೆಲೆ. ಈ ವೀಳ್ಯದೆಲೆ ಬಳ್ಳಿಯಿಂದ ಬರುವಂಥದ್ದು ನಮಗೆ. ಈ ಕಲ್ಟಿವೇಟೆಡ್ ಸೊಪ್ಪುಗಳ ಬಗ್ಗೆ ಮಾತಾಡಿದ್ವಿ ನೋಡಿ ನಾವು, ದಂಟು, ಪಾಲಕ್ಕು, ಆ ಥರದ ಸೊಪ್ಪುಗಳನ್ನೆಲ್ಲ ಮಾತಾಡಿದ್ವಲ್ಲ. ಇದು ಈ ವೀಳ್ಯದೆಲೆಯನ್ನು ಆಹಾರಕ್ಕೆ ಅಂತ ಹೇಳಿ ಉಪಯೋಗ ಮಾಡ್ತಿರೋದು ಒಂದು ರೀತಿ ನೋಡಿದಾಗ ಕಡಿಮೆ ಅಂತ ಹೇಳ್ಬೋದು. ಯಾಕೆ ಕಡಿಮೆ ಅಂತ ಹೇಳ್ತೀನಿ ಅಂದರೆ, ಈ ವೀಳ್ಯದೆಲೆ ಮಾರುಕಟ್ಟೆಗೆ ಎಷ್ಟು ಬರ್ತಿದೆ ಅಂತ ಲೆಕ್ಕ ಹಾಕಿದಾಗ ಮಾರುಕಟ್ಟೆಗೆ ಬರ್ತಿರೋ ಆ ವೀಳ್ಯದೆಲೆಯಲ್ಲಿ ಎಷ್ಟು ಭಾಗ ನಮ್ಮ ತಿನ್ನೋದಕ್ಕೆ ಆಗ್ತಿದೆ ಅಂತ ಅಂದಾಗ ತುಂಬ ಕಡಿಮೆ ಪ್ರಮಾಣದಲ್ಲಿ ಅದನ್ನು ನಾವು ತಿನ್ನೋದಕ್ಕೆ ಬಳಸ್ತಿದ್ದೀವಿ. ಪರವಾಗಿಲ್ಲ, ಅಷ್ಟೇ ಕಡಿಮೆ ಪ್ರಮಾಣ ಕೂಡ ನಮಗೆ ತುಂಬ ಒಳ್ಳೆಯದು ಮಾಡ್ತಾ ಇದೆ. ದಿನಕ್ಕೆ ನೀವು 3 ಅಥವಾ 4 ಬೇಡಪ್ಪ, 2 ಎಲೆ ನಿಮ್ಮ ಮನೆಯಲ್ಲಿ ತುಂಬ ಸುಲಭವಾಗಿ ಬೆಳೆಯುತ್ತೆ. ಅದನ್ನು ಹಾಗೆ ನೀವು ಕಿತ್ತುಕೊಂಡು ಆ 2 ಎಲೆಯನ್ನು ನೀವು ತಿಂದರೆ ನಿಮಗೆ ಸಾಕಷ್ಟು ಆರೋಗ್ಯವನ್ನು ಕೊಡುತ್ತೆ. ಏನು ಈ ವೀಳ್ಯದೆಲೆ ಬಗ್ಗೆ ಮಾತಾಡೋಣ. ಈ ವೀಳ್ಯದೆಲೆ ಅಂತ ಅನ್ನುವುದು ನಾವು ಎಲ್ಲದರಲ್ಲೂ ನೋಡ್ತೀವಿ. ಮುಖ್ಯವಾಗಿ ನಮ್ಮ ಸಂಸ್ಕೃತಿಯಲ್ಲಿ ಹಾಸು ಹೊಕ್ಕಾಗಿರುವಂತಹದ್ದು ಎಲೆ ಅಂದರೆ ವೀಳ್ಯದೆಲೆ. ಇದನ್ನು ನಾವು ದೇವರಿಗೂ ಇಡ್ತೀವಿ, ಮನೆಗೆ ಬಂದವ್ರಿಗೆ ತಾಂಬೂಲ ಅಂತ ಕೊಡ್ತೀವಿ. ಎಷ್ಟೋ ಸತಿ ವೀಳ್ಯದೆಲೆ ಮೇಲೆ ಆಣೆ ಪ್ರಮಾಣಗಳನ್ನು ಮಾಡ್ತೀವಿ, ಯಾವುದೋ ಒಂದು ಕಟ್ಟಳೆಯನ್ನು ಉಳಿಸ್ಕೋತೀವಿ. ಇಷ್ಟು ಮಟ್ಟಿಗೆ ನಮ್ಮ ಜೀವನದಲ್ಲಿ ವೀಳ್ಯದೆಲೆ ದೇವರಿಗೂ ಆಗತ್ತೆ, ಇಬ್ಬರ ವ್ಯಕ್ತಿಗಳ ಮಧ್ಯೆ ಆಗತ್ತೆ, ತಿನ್ನೋದಕ್ಕೆ ಆಗತ್ತೆ. ಹೀಗೆ ನಾನಾ ರೀತಿಯಲ್ಲಿ ನಾವು ವೀಳ್ಯದೆಲೆಯನ್ನು ಬಳಸ್ತೀವಿ. ಈ ವೀಳ್ಯದೆಲೆಯನ್ನು ನಾವು ಯಾಕೆ ದೇವರಿಗೆ ಇಡ್ತೀವಿ ಅಂತ ಹೇಳಿದ್ರೆ, ಹಿಂದೂಗಳಲ್ಲಿ ಒಂದು ಒಳ್ಳೆಯ ಅಭ್ಯಾಸ ಇದೆ. ನನಗೆ ಏನು ಒಳ್ಳೆಯದೋ ಅದನ್ನು ನಾನು ನಿನಗೂ ಕೊಡ್ತೀನಿ. ದೇವರಿಗೆ ನೈವೇದ್ಯ ಎಲ್ಲ ಇಟ್ಟ ಮೇಲೆ ಕಡೇದಾಗಿ ಎಲ್ಲ ಏನೇನು ಇಟ್ಟಿದ್ದೀವಿ ಎಲ್ಲ ಹೇಳಿ ಆದಮೇಲೆ ಕಡೇದಾಗಿ ಹೀಗೆ ಹೇಳೋದು ಇದೆ. ಏನಂತ ಹೇಳ್ತೀವಿ ಅಂತಂದರೆ, ಪೂಗಿ ಫಲ ಸಮಾಯುಕ್ತಂ ನಾಗವಲ್ಲಿ ದಳೈರ್ಯುತಂ ಕರ್ಪೂರ ಚೂರ್ಣಂ ಸಂಯುಕ್ತಂ ತಾಂಬೂಲ ಪ್ರತಿಗೃಹ್ಯತಾಂ ಅಂತ ನಾವು ಕಡೆಗೆ ಹೇಳ್ತೀವಿ. ಕಡೆಗೆ ಅದನ್ನು ಕೊಡೋದು ಯಾಕೆಂದ್ರೆ ನಾವು ಕೂಡ ಹಾಗೆ ತಾನೆ, ಊಟಕ್ಕೆ ಮೊದಲು ವೀಳ್ಯದೆಲೆ ತಿನ್ನೋದಿಲ್ಲ, ಊಟ ಆದಮೇಲೆ ವೀಳ್ಯದೆಲೆ ತಿನ್ನೋದು. ನಮಗೆ ಏನು ಒಳ್ಳೆಯದೋ ಅದನ್ನು ನಾವು ದೇವರಿಗೆ ಕೊಡ್ತೀವಿ. ಯಾಕೆ ಊಟ ಆದಮೇಲೆ ನಾವು ತಿಂತಾ ಇದ್ದೀವಿ, ಇದೊಂದು ವಿಶೇಷತೆ ಏನು ಇದರಲ್ಲಿ ಅಂತ ಅನ್ನೋದನ್ನ ನೋಡೋಣ. ಈ ವೀಳ್ಯದೆಲೆಯನ್ನು ನಾವು ಬೇಯಿಸ್ಬಿಟ್ರೆ ಅದರೊಳಗೆ ಒಂದು ರೀತಿಯ ಘಾಟು ಪರಿಮಳ ಇದೆ. ಆ ಘಾಟು ಪರಿಮಳ ಹೊರಟೋಗುತ್ತೆ. ಈ ಅರೋಮ್ಯಾಟಿಕ್ ಸಬ್ಸ್ಟೆನ್ಸ್ ಅಂತ ಅನ್ನೋದು ಯಾವಾಗ ನಾಶ ಆಗುತ್ತೆ ಅಂತಂದಾಗ ನಮಗೆ ಒಂದು ಇಂಡಿಕೇಶನ್ ಅದು ಏನಂತ ಹೇಳಿದ್ರೆ, ಅದರೊಳಗೆ ಇರುವಂತಹ ಒಂದು ಆಹಾರಾಂಶ ನಾಶ ಆಯಿತು ಅಂತ. ಹಾಗಾಗಿ ನಾವೇನು ಮಾಡ್ತೀವಿ, ವೀಳ್ಯದೆಲೆಯನ್ನು ಹಸಿಯಾಗೆ ತಿಂತೀವಿ. ಊಟ ಆದ ಮೇಲೆ ಅದನ್ನು ನಾವು ನಿಧಾನವಾಗಿ ಅಗೀತ ತಿಂತೀವಿ. ಅದರೊಳಗೆ ಫೈಬರ್ ತುಂಬ ಇದೆ, ಅದನ್ನು ನುಂಗೋಕೆ ನಮಗೆ ಆಗೋದಿಲ್ಲ, ಜೊತೆಗೆ ಬೇಯಿಸೂ ಇರೋದಿಲ್ಲ ನಾವು ಅದನ್ನು. ಹಾಗಾಗಿ ಊಟ ಆದಮೇಲೆ ಕೈ ತೊಳ್ಕೊಂಡು ಬಂದು ನಿಧಾನವಾಗಿ ಅದನ್ನು ಜಗೀತ ನಾವು ತಿಂತೀವಿ. ಆವಾಗ ಏನಾಗುತ್ತೆ, ಅದರೊಳಗೆ ಇರುವ ಒಳ್ಳೆಯ ಪ್ರಮಾಣದ ಕ್ಯಾಲ್ಶಿಯಂ ಮತ್ತು ತುಂಬ ಒಳ್ಳೆಯ ಪ್ರಮಾಣದಲ್ಲಿ ಇರುವಂತಹ ವಿಟಮಿನ್ ಸಿ ಮತ್ತು ಬಗೆ ಬಗೆಯಾದಂತಹ ಕೆರೋಟಿನಾಯ್ಡ್ ಪಿಗ್ಮೆಂಟ್ಗಳು ನಮ್ಮ ದೇಹದ ಒಳಗೆ ನಿಧಾನವಾಗಿ ಹೋಗುತ್ತೆ, ನಮ್ಮ ಮೆದುಳು ಅದನ್ನು ಗ್ರಹಿಸುತ್ತೆ. ಹಾಗಾಗಿ ಯಾವ್ಯಾವುದಕ್ಕೆ ನಮಗಿದು ಬೇಕು? ಪ್ರಮುಖವಾಗಿ ನೋಡಿ, NAN ಕೂಡ ಈ ಮಾತನ್ನು ಹೇಳುತ್ತೆ. ಬಾಣಂತಿ ಹೆಣ್ಮಕ್ಳು ಭಾರತ ದೇಶದಲ್ಲಿ ವೀಳ್ಯದೆಲೆಯನ್ನು ತೆಗೆದುಕೊಳ್ತಾ ಇದ್ದೀರಾ, ನೀವು ಇದನ್ನು ಮುಂದುವರಿಸಿ ಅಂತ. ತಾಯಿಯ ಹಾಲಿನಲ್ಲಿ ತುಂಬ ಪ್ರಮುಖವಾಗಿ ವಿಟಮಿನ್ ಎ ಬೇಕಾಗುತ್ತೆ. ಯಾವಾಗ ವೀಳ್ಯದೆಲೆ ಕಡೆ ಪಕ್ಷ ಒಂದು 4 ಎಲೆ ಮಧ್ಯಾಹ್ನ ಊಟ ಆದಮೇಲೆ ಮತ್ತು ರಾತ್ರಿ ಊಟ ಆದಮೇಲೆ ವೀಳ್ಯದೆಲೆ ತಿನ್ನೋ ಅಭ್ಯಾಸ ನಮ್ಮ ಬಾಣಂತಿ ಹೆಣ್ಮಕ್ಳಲ್ಲಿದೆ. ಕಡೆ ಪಕ್ಷ 4 ಅಥವಾ 6 ಎಲೆ ಖಂಡಿತವಾಗ್ಲೂ ಸಾಕು ಇಷ್ಟು ನಮಗೆ. ಅಷ್ಟನ್ನು ತಿಂದಾಗ ಅದರೊಳಗೆ ಇರುವಂತಹ ಕೆರಟಿನಾಯ್ಡ್ ಪಿಗ್ಮೆಂಟ್ಗಳು ತಾಯಿಯ ಹಾಲಿನಲ್ಲಿ ವಿಟಮಿನ್ ಎ ಆಗಿ ಪರಿವರ್ತನೆ ಹೊಂದಿ ಅದು ಮಗುವಿಗೆ ವಿಟಮಿನ್ ಎ ಅನ್ನು ಕೊಡುತ್ತೆ. ಹೀಗೆ ಕೊಡೋದ್ರಿಂದ ಮಕ್ಕಳಲ್ಲಿ ಇರುಳು ಅಂಧತೆ ಇದೆಯಲ್ಲ ಅದು ಕಡಿಮೆ ಆಗುತ್ತೆ, ಮಕ್ಕಳ ಕಣ್ಣು ತುಂಬ ಚುರುಕಾಗುತ್ತೆ. ಹಾಗಾಗಿ ಇಲ್ಲಿ ಅವಳಿಗೆ ಬೇಕಾಗುತ್ತೆ. ಎರಡನೇದು, ತಾಯಿಯ ಹಾಲಿನಲ್ಲಿ ಏನು ಕೊರತೆ ಆಗುತ್ತೆ ಅಂತ ಹೇಳಿದ್ರೆ, ತಾಯಿಯ ದೇಹದಲ್ಲಿ ಕ್ಯಾಲ್ಶಿಯಂ ಇಲ್ಲದೆ ಇದ್ದಾಗ ಹಾಲಿನಲ್ಲಿ ಕೂಡ ಕ್ಯಾಲ್ಶಿಯಂ ಇರೋದಿಲ್ಲ. ಇವಳು ದಿನಕ್ಕೆ ಹೀಗೆ 4 ಅಥವಾ 6 ಎಲೆಯನ್ನು ಜಗಿತಾ ತಿಂತಾ ಇದ್ದಾಗ ಅದರೊಳಗೆ ಬರುವಂತಹ ಕ್ಯಾಲ್ಶಿಯಂ ಅಂದರೆ, ಈಗ ನೀವು ಒಂದು 4 ಎಲೆ ತಿಂದರೆ 320 ಮಿಲಿಗ್ರಾಮಷ್ಟು ಕ್ಯಾಲ್ಶಿಯಂ ಸಿಗುತ್ತೆ. ಅಂದರೆ ಹೆಚ್ಚು ಕಡಿಮೆ ನಾಲ್ಕನೇ ಒಂದು ಭಾಗದಷ್ಟು ಕ್ಯಾಲ್ಶಿಯಂ ಒಳಗೆ, ಹೆಚ್ಚು ಕಡಿಮೆ ನಾಲ್ಕನೇ ಒಂದು ಭಾಗದಷ್ಟು ಕ್ಯಾಲ್ಶಿಯಮ್ಮು ಆರಾಮವಾಗಿ ಒಂದು 4 ಎಲೆ ತಿನ್ನೋದ್ರಿಂದ ಬಂದ್ಬಿಡುತ್ತೆ. ಇದಕ್ಕಾಗಿ ಏನೂ ಖರ್ಚು ಮಾಡಬೇಕಾಗಿಲ್ಲ, ಆರೋಗ್ಯಕ್ಕೆ ಖರ್ಚು ಮಾಡಲೇಬೇಕಾಗಿಲ್ಲ, ಅನಾರೋಗ್ಯಕ್ಕೇ ನಾವು ಹೆಚ್ಚು ಖರ್ಚು ಮಾಡಬೇಕಾಗಿ ಬರುತ್ತೆ. ಸೊ ಮನೆಯಲ್ಲಿ ಬೆಳೆಯುತ್ತೆ, ಅದನ್ನು ನಾವು ತೆಗೆದುಕೊಂಡು ತಿನ್ಬೋದು ವೀಳ್ಯದೆಲೆನ. ಈ ವೀಳ್ಯದೆಲೆಯನ್ನು ನಾವು ಒಂದು ಖುಷಿಗೆ, ಅಂದರೆ ಈ ಫ್ಯಾನ್ಸಿ ಅಂತ ಹೇಳ್ತೀವಲ್ವ, ಏನೋ ಒಂದು ಥರ ಹೊಸತನ ಅಂತ, ಈ ಹೊಸತನಕ್ಕಾಗಿ ನಾವು ವೀಳ್ಯದೆಲೆಯನ್ನು ತಿಂದರೂ ಅದು ನಮ್ಮ ಆರೋಗ್ಯವನ್ನು, ಅದೇ ಲಿಕ್ವಿಡ್ನ ಐಸ್ ಕ್ರೀಮ್ ಥರ ಆರೋಗ್ಯವನ್ನು ಹಾಳು ಮಾಡೋ ಹೊಸತನ ಅಲ್ಲ. ಇದೇನು ಅಂತ ಹೇಳಿದ್ರೆ ಕ್ಯಾಲೋರಿ ಜಾಸ್ತಿ ಆಗುತ್ತೆ, ಬಟ್ ನೀವು ಎಚ್ಚರಿಕೆಯಿಂದ ತಿನ್ನಿ. ವೀಳ್ಯದೆಲೆಯ ಬೋಂಡವನ್ನು ಮಾಡ್ಬೋದು. ಇದು ನಿಮಗೆ ಚಳಿಗಾಲದಲ್ಲಿ ರುಚಿಯನ್ನು ಕೊಡುತ್ತೆ. ವೀಳ್ಯದೆಲೆಯನ್ನು ಯಾವತ್ತೂ ಬೇಯಿಸಬಾರ್ದು, ನೀವು ಅದನ್ನು ಕರೆದ್ರೆ ಚೆನ್ನಾಗಿರುತ್ತೆ. ತುಪ್ಪ, ಬೆಣ್ಣೆಯನ್ನು ಕಾಸಿ ತುಪ್ಪ ಮಾಡಿದಾಗ ಆ ಬಿಸಿ ತುಪ್ಪಕ್ಕೆ ವೀಳ್ಯದೆಲೆಯನ್ನು ಹಾಕಿಕೊಂಡು ತಿನ್ನೋದು ಆಂಧ್ರ ಕಡೆ ತುಂಬ ಅಭ್ಯಾಸ ಇದೆ. ಇವು ಹೆಚ್ಚು ರುಚಿಯನ್ನು ಕೊಡುತ್ತೆ. ನಿಜ, ಈ ವೀಳ್ಯದೆಲೆಗೆ ಒಂದಷ್ಟು ಆಹಾರಾಂಶ ಹಾಳಾಗುತ್ತೆ, ಮತ್ತು ಇನ್ನೊಂದಷ್ಟು ಕ್ಯಾಲೋರಿ ಇಲ್ಲದೇ ಇರೋ ಕ್ಯಾಲೋರಿನ ಜಾಸ್ತಿ ಮಾಡ್ತೀವಿ. ಹಾಗಾಗಿ ಇದನ್ನು ನೀವು ದಿನ ಮಾಡಿ ಅಂತ ಖಂಡಿತ ಹೇಳಲ್ಲ. ವರ್ಷದಲ್ಲಿ ಒಂದು ದಿವಸ ನೀವು ಖುಷಿಗೆ ಇದನ್ನು ಮಾಡಿದಾಗ ಮಾಡಬಹುದು. ಮತ್ತು ಊಟ ಆದಮೇಲೆ ಯಾಕೆ ತಿಂತೀವಿ ಅಂತಂದರೆ ನಮ್ಮ ಜೀರ್ಣಕ್ರಿಯೆಯನ್ನು ತ್ವರಿತ ಮಾಡುತ್ತೆ. ಹಾಗಾಗಿ ಊಟ ಆದಮೇಲೆ ಇದನ್ನು ನಾವು ತಿನ್ನಬೇಕು.
ಮತ್ತು ಇದರೊಳಗೆ 20-25 ತರಹದ ಬಯೋ ಆ್ಯಕ್ಟಿವ್ ಸಬ್ಸ್ಟೆನ್ಸಸ್ ಇದೆ. ಬೇರೆ ಯಾವುದ್ರೊಳಗೂ ನಮಗೆ ಇಷ್ಟು ಸುಲಭವಾಗಿ, ಇಷ್ಟು ಕಡಿಮೆ ಬೆಲೆಗೆ ನಮ್ಮ ಮನೆಯ ಪಾಟಲ್ಲೇ ಬೆಳೆಸ್ಕೊಂಡಿರುವಂತಹ ಒಂದು ಗಿಡ ನಿಮಗೆ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ವಿಡಿಯೋ ಕೇಳಿದ ನೀವೆಲ್ಲರೂ ನಿಮ್ಮ ಮನೆಯ ಪಾಟ್ನಲ್ಲಿ, ನೀವು ಬಾಲ್ಕನಿನಲ್ಲಿ ಆದರೂ ಬೆಳೆಸ್ಕೊಳ್ಳಿ, ನೆಲದ ಮೇಲಾದರೂ ಬೆಳೆಸ್ಕೊಳ್ಳಿ, ಎಲ್ಲಿ ಆದರೂ ಬೆಳೆಸ್ಕೊಳ್ಳಿ, ಒಂದು ವೀಳ್ಯದೆಲೆ ಬಳ್ಳಿಯನ್ನು ನೀವು ಬೆಳೆಸ್ಕೊಂಡ್ರೆ ನಿಮ್ಮ ಚರ್ಮದ ಆರೋಗ್ಯ, ಕಣ್ಣಿನ ಆರೋಗ್ಯ, ಮೂಳೆಗಳ ಆರೋಗ್ಯ ಎಲ್ಲವನ್ನು ಕಾಪಾಡುವಂತಹ ಶಕ್ತಿ ಮತ್ತು ಅದರೊಳಗಿರುವಂತಹ ಅರೋಮ್ಯಾಟಿಕ್ ಸಬ್ಸ್ಟೆನ್ಸ್ ನಿಮಗೆ ಖುಷಿಯನ್ನು ಕೊಡುತ್ತೆ. ಹಾಗಾಗಿ ವೀಳ್ಯದೆಲೆಯನ್ನು ಬೆಳೆಸ್ಕೊಳ್ಳಿ, ಅಂದರೆ ಅದನ್ನು ತಿನ್ನಿ. ನಮಸ್ಕಾರ.